ಶಿಡ್ಲಘಟ್ಟ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಹೆಚ್ಚುವರಿ ಕೊಠಡಿಗಳ ಸ್ಥಾಪನೆಗೆ ಹಣ ಬಿಡುಗಡೆ ಆಗಿದೆ. ಸರ್ಕಾರದಿಂದ 3 ಕೋಟಿ ಅನುದಾನ ಈಗಾಗಲೇ ಬಿಡುಗಡೆಯಾಗಿದ್ದು, ಟೆಂಡರ್ ಪ್ರಕ್ರಿಯೆ ತಡವಾಗಿತ್ತು. ಎಲ್ಲ ಅಡೆತಡೆ ನಿವಾರಣೆ ಮಾಡಿ ಕಾಮಗಾರಿ ಶುರು ಮಾಡಲಾಗುವುದು ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದ್ದಾರೆ.
Only 3 feet gap. No, no, it's around 5 feet gap.
It's open space now. It's connected.
Yes, so this is earlier the building was still here. This is the additional plot, ground floor and first.
ಉಸ್ತುವಾರಿ ಮಂತ್ರಿ ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ ಶಾಸಕ ಬಿಎನ್ ರವಿಕುಮಾರ್ ಅವರು ಕಾಲೇಜಿನ ಎಲ್ಲ ಆವರಣವನ್ನು ಪರಿಶೀಲನೆ ನಡೆಸಿದರು. ಹಳೆಯ ಕೊಠಡಿಗಳನ್ನು ಪರಿಶೀಲಿಸಿ ಗುಣಮಟ್ಟದ ಬಗ್ಗೆ ಚರ್ಚಿಸಿದರು. ಹೊಸದಾಗಿ ಕಟ್ಟುತ್ತಿರುವ ಕೊಠಡಿಗಳ ವಿನ್ಯಾಸ ಹಳೆಯ ಕೊಠಡಿಗಳಿಗಿಂತ ಹೆಚ್ಚು ಸುಸಜ್ಜಿತವಾಗಿರಬೇಕೆಂದು ಅಭಿಪ್ರಾಯಪಟ್ಟರು. ಶಿಡ್ಲಘಟ್ಟ ತಾಲೂಕಿನಲ್ಲಿ ಹೈಟೆಕ್ ಮಾರುಕಟ್ಟೆ ನಿರ್ಮಾಣಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಂಕುಸ್ಥಾಪನೆ ಮಾಡಲು ಯೋಜನೆ ಇದೆ ಎಂದು ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು.
ಶಿಡ್ಲಘಟ್ಟ ಪ್ರಥಮ ದರ್ಜೆ ಕಾಲೇಜಿಗೆ ಭೇಟಿ ಕೊಟ್ಟಿರ್ತಕ್ಕಂಥ ಉದ್ದೇಶ 2023, 2024ರ ಸಾಲಿನಲ್ಲಿ ನಾವು 3 ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಇಲಾಖೆಯಿಂದ ಇಲ್ಲಿ ಹೆಚ್ಚುವರಿ ಕೊಠಡಿ ಕಟ್ಟಲಿಕ್ಕೆ ಕೊಟ್ಟಿದ್ವಿ ನಾವು. ಟೆಂಡರ್ ಪ್ರಕ್ರಿಯೆಗಳೆಲ್ಲ ಆಗಲಿಕ್ಕೆ ತಡ ಆಯಿತು. ಈಗ ಟೆಂಡರ್ ಆಗಿದೆ, ಆದರೆ ಇಲ್ಲಿ ಸ್ವಲ್ಪ ಏನೋ ಎಲ್ಲಿ ಅದನ್ನು ಕಟ್ಟಬೇಕು ಅಂತಕ್ಕಂಥದ್ದು ಸಮಸ್ಯೆ ಬಂತು. ನಾನು ಹಿಂದೆ ಒಂದು ಸತಿ ಇದ್ರ ಬಗ್ಗೆ ನಾನು ನಮ್ಮ ವಿಶೇಷವಾಗಿ ನಮ್ಮ ಜಿಲ್ಲೆ, ಎರಡು ಜಿಲ್ಲೆದು ನಾನು ನಮ್ಮ ಕಚೇರಿಯಲ್ಲಿ ಇದನ್ನು ಎಲ್ಲ ಇದು ವಿನ್ಯಾಸಗಾರರನ್ನ ಕಳಿಸಿ, ಆರ್ಕಿಟೆಕ್ಟ್ಸ್ನ ಕಳಿಸಿ, ನಾವು ಇದು ಈ ವಸ್ತುಸ್ಥಿತಿ ಏನಿದೆ, ಯಾವ ರೀತಿ ಕಟ್ಟಬೇಕು ಅಂಥೇಳಿ ನಾನು ಒಂದು ದೂರದೃಷ್ಟಿ ಇಟ್ಕೊಂಡು ಇವತ್ತು ಅದ್ರ ಬಗ್ಗೆ ನೋಡಿದ್ದೆ ನಾನು. ನನ್ನ ಉದ್ದೇಶ ಇಷ್ಟೇ, ನಾವು ಹಿಂದೆ ಎಲ್ಲ ಭಾಳಷ್ಟು ಸರ್ಕಾರದ ಮಟ್ಟದಲ್ಲಿ ಏನು ಅನುದಾನ ಹಂಚಿಕೆ ಮಾಡುವಂಥ ಸಂದರ್ಭದಲ್ಲಿ ಒಂದೊಂದು ಕಡೆ 50 ಲಕ್ಷ, ಒಂದೊಂದು ಕಡೆ ಒಂದೊಂದು ಕೋಟಿ ಕೊಟ್ಬಿಟ್ಟು ಅಲ್ಲಿ ಕಟ್ರಿ, ಇಲ್ಲಿ ಕಟ್ರಿ ಅಂಥೇಳಿ ಆಗುವಂಥದ್ದು ಇವೆಲ್ಲ ಆಗಿದ್ದಾವೆ. ಆದಾಗ ಏನಾಗಿದೆ, ಅವೈಜ್ಞಾನಿಕವಾಗಿ ಇರುವಂಥ ಸ್ಥಳ ಈಗ ಕೆಲವು ಕಡೆ 1 ಎಕರೆ ಇರ್ತದೆ, 2 ಎಕರೆ ಇರ್ತದೆ, ಕೆಲವು ಕಡೆ 3 ಎಕರೆ ಇರ್ತದೆ, 5 ಎಕರೆ ಇರ್ತದೆ. ಈ ರೀತಿ ಎಲ್ಲೆಂದರಲ್ಲೇ ಕಟ್ಟಡಗಳು ಬರೀ ಬರೀ ಕೆಳ ಅಂತಸ್ತು ಕೆಲವು ಕಡೆ ಕಟ್ಟಿದ್ದಾರೆ, ಕೆಳ ಅಂತಸ್ತು ಒಂದು ಮೊದಲನೇ ಅಂತಸ್ತು ಕಟ್ಟಿದ್ದಾರೆ. ಇದೆಲ್ಲ ಆದಾಗ ಏನಾಗಿದೆ, ಈಗ ಹೊಸದಾಗಿ ನಾವು ಬೇಡಿಕೆ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆದಾಗ ಹೊಸ ಕಟ್ಟಡ ಕಟ್ಟೋಕೆ ಹೋದಾಗ ಜಾಗನೇ ಇಲ್ದಿರ ಆಗ್ತಾಯಿದೆ. ಅದಕ್ಕೆ ನಾನು ಈಗ ಎಲ್ಲರಿಗೂ, ಎಲ್ಲ ಭಾಳಷ್ಟು ಜನಕ್ಕೆ, ನಮ್ಮ ಸ್ನೇಹಿತರು ಶಾಸಕರಿಗೆ ಯಾರ್ಯಾರಿದೆ, ವಿಶೇಷವಾಗಿ ನಮ್ಮ ಎರಡು ಜಿಲ್ಲೆಯಲ್ಲಿ ನಾನು ಭಾಳಷ್ಟು ಮುತುವರ್ಜಿ ವಹಿಸಿ ಇದು ಮಾಸ್ಟರ್ ಪ್ಲ್ಯಾನ್ ಮಾಡಬೇಕು. ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಇವತ್ತು ನಾವು ಅಧಿಕಾರದಲ್ಲಿದ್ದೀವಿ, ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಮಾಡಬೇಕಾಗತ್ತೆ.